ಅದಾದ್ಮೇಲೆ ಕರೆಕ್ಟ್ ಆಗಿ ಎಲೆಕ್ಷನ್ ಬರೋ ಟೈಮ್ಗೆ ಡೀಸೆಲ್ ಎರಡು ರೂಪಾಯಿ ಕಮ್ಮಿ ಮಾಡಿದೀವಿ ಅಂತ ಲಂಚ ಕೊಡ್ತಾರೆ ವೋಟರ್ಸ್ಗೆ. ಆರ್ಗನೈಸ್ಡ್ ಲಂಚ ಇದು.
ಹ್ಮ್ ಹೌದು.
ನೀವು ಉಚಿತ ಅಂತ ಸರ್ಕಾರ ಹೇಳುತ್ತಲ್ಲ, ಅದ್ರಂತ ಬಕ್ವಾಸ್ ಇನ್ನೊಂದಿಲ್ಲ.
ಹ್ಮ್
ನಮ್ಮಲ್ಲಿ ತುಂಬಾ ಏನಂತಾರೆ, ರಾಜಕೀಯದ ಬಗ್ಗೆ ರಾಜಕೀಯ ಹೊಲಸು ಮಾತಾಡ್ಬೇಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಮೆಂಬರ್ ಒಂದು ಮೆಂಬರ್ ಅಂತವರೆಗೂ ಒಂದು ಅದ್ಭುತವಾದ ಒಂದು ಸಿಸ್ಟಮ್ ಇದೆ, ಆದ್ರೆ ಅದು ಸಿಸ್ಟಮ್ ಎಕ್ಸಿಕ್ಯೂಟ್ ಆಗ್ತಾ ಇಲ್ಲ.
ಹ್ಮ್ ಹಾ
ಒಂದು ಮೊರಾರ್ಜಿ ದೇಸಾಯಲ್ಲಿ ಜ್ಞಾನ ದೇಗುಲ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಇದನ್ನ ಕುವೆಂಪು ಕುವೆಂಪು ಬರ್ದಿರಂತ, ಆ ಕುವೆಂಪು ಎಲ್ಲಿ ಬರ್ದಿರಂತ ಯಾರಿಗೂ ಗೊತ್ತಿಲ್ಲ.
ಹೌದೌದು, ಒಳಗೆ ಬಾ. ಹೌದ್ರಿ.
ಆ ಪ್ರಶ್ನೆ ಮಾಡೋ ಅನ್ನೋ ಗುಣನ ನಾವು ಮಕ್ಕಳಲ್ಲಿ ಬೆಳೆಸ್ತೇ ಹೋದ್ರೆ ಅವ್ರು ಯಾವತ್ತೂ ಪ್ರಶ್ನೆ ಮಾಡಕ್ ಹೋಗಲ್ಲ.
ಹ್ಮ್
ಒಂದು ರಾಷ್ಟ್ರ ಒಂದು ಚುನಾವಣೆ ಈ ತರದ ಒನ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದೆಲ್ಲ ಏನು ಅಂತಂದ್ರೆ ಒಂದು ರಾಜಕೀಯದ ಒಂದು ದೂರಾಲೋಚನೆಗಳು.
ಹ್ಮ್ ಇವತ್ತಿನ ಎಜುಕೇಶನ್ ಸಿಸ್ಟಮ್ ಅಥವಾ ಒಟ್ಟು seventy five years eighty years ನಮ್ದೇನ್ ಇಂಡಿಪೆಂಡೆನ್ಸ್ ಆದ್ಮೇಲೆ ಬಂದಿದ್ದ, ಇಷ್ಟೊತ್ತಿಗೆ ಆಗ್ಲೇ ಆಕ್ಚುಲಿ ಕರೆಕ್ಟ್ ಆಗಿ ಎಜುಕೇಶನ್ ಸಿಸ್ಟಮ್ ಇದ್ದಿದ್ರೆ ಇಷ್ಟೊತ್ತಿಗೆ ಏನೋ ಆಗ್ಬೋದಾಗಿತ್ತು.
ಏನು ಅಂದ್ರೆ ನಮ್ಮ ಸಂವಿಧಾನದ ಪ್ರಕಾರ ಶಿಕ್ಷಣ ಮತ್ತೆ ಆರೋಗ್ಯನ ಯಾವುದೇ ಕಾರಣಕ್ಕೂ ಬಿಸ್ನೆಸ್ ಆಗಿ ನೋಡಂಗಿಲ್ಲ ಅಂತಾನೆ ರೂಲ್ಸ್ ಇದೆ.
ಹ್ಮ್ ನೋಡ್ಬಾರ್ದು. ಆದ್ರೆ ಈಗ ಅವು ಎರಡು ಅಗದಿ ದೊಡ್ಡ ಬಿಸ್ನೆಸ್ ಅಂದ್ರೆ
ಅದಕ್ಕೆ ಏನ್ ಮಾಡಿದ್ದಾರೆ, ಅದಕ್ಕೆ ಅದು ರಂಗೋಲಿ ಮೇಲಿದ್ರೆ ಎಲ್ಲ ಚಾಪೆ ಮೇಲಿದ್ರೆ ಇವರು ನಮ್ಮ ಎಲ್ಲರೂ ಏನ್ ಮಾಡ್ತಾರೆ, ರಂಗೋಲಿ ಕಡೆ ನುಗ್ತಾ ಇದ್ದಾರೆ.
ಹಾ ರಂಗೋಲಿ. ಹ್ಮ್
ಶಿಕ್ಷಣ ಮಾರಾಟಕ್ಕಿಲ್ಲ, ಆದ್ರೆ ಶಿಕ್ಷಣ ಅವ್ರು ಮಾರೋದೇ ಇಲ್ಲ.
ಹ್ಮ್
ಅವ್ರು ಮಾರೋದೇನು ಅಲ್ಲಿನ ಫೀಸು ಆಯ್ತಾ, ಆ ಏನು ಅಲ್ಲಿ ಏನು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತೆ, ಬಿಲ್ಡಿಂಗ್ ಫಂಡ್ ಅಂತೆ, ಅದಂತೆ ಇದಂತೆ ಹೇಳ್ಬಿಟ್ಟು ಟ್ಯೂಷನ್ ಫೀಸ್ ಅಂತೆ ಅಂತ ಒಂದು ದೊಡ್ಡ ಏನು ವಿಪರ್ಯಾಸ.
ಹೌದು. ಹ್ಮ್ ಹೌದು
ಬಿಗ್ಗೆಸ್ಟ್ ಜೋಕ್ ಏನ್ ಗೊತ್ತಾ, ಸ್ಕೂಲಲ್ಲಿ ಪಾಠ ಮಾಡೋ ಟೀಚರ್ಗಳೇ ಸಂಜೆ ಆದ್ಮೇಲೆ ಟ್ಯೂಷನ್ ಅಂತಾನೂ ಮಾಡ್ತಾರೆ, ಅದಕ್ಕೆ ಟ್ಯೂಷನ್ ಫೀಸ್ ಅಂತ ಎಷ್ಟು ತಗೊಂತಾರೆ.
ಹೌದ್ರಿ ಹೌದ್ರಿ.
ಇದ್ರ ಬಗ್ಗೆ ಯಾರನ್ನು ಸರ್ಕಾರಗಳು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದಲ್ಲಿರುವಂತವ್ರದ್ದೇನೆ ಮೇಜರ್ ಏನದು ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಇರುತ್ತೆ, ಸೊ ಅವ್ರು ಮಾತಾಡಲ್ಲ.
ಅವ್ರ ಇನ್ಸ್ಟಿಟ್ಯೂಷನ್ ಇರ್ತಾವ. ಹ್ಮ್ ಹ್ಮ್
ಹೆಲ್ತ್ ಸಂಬಂಧಪಟ್ರೆ ಹೆಲ್ತ್ ನ ಅಂದ್ರೆ ಏನು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲೂನು ಅದನ್ನ ಮಾರಂಗಿಲ್ಲ ಅಂತಾನೆ ರೂಲ್ಸ್ ಇರೋದು.
ಹ್ಮ್ ಹ್ಮ್ ಹೌದು.
ಬಟ್ ಅದೇನ್ ಮಾಡ್ತಾರೆ, ಅಲ್ಲಿ ಬೇರೆ ಏನು ಸರ್ಜರಿಗಂತೆ, ಟೆಸ್ಟ್ಗಳಿಗಂತೆ, ಆ ತರದ ನೆಪದಲ್ಲಿ. ಅಂದ್ರೆ ಇದು
ಅದು ಅದ್ರಾಗೂ ಬೆಂಗಳೂರು ಈಗ ಈ ಕಡೆ ಸ್ವಲ್ಪ ಕಡಿಮೆ ಇರಬಹುದು, ಆದ್ರೆ ಬೆಂಗಳೂರು ಕಡೆ ಬಂದ್ರಂತೂ ಹಾಸ್ಪಿಟಲ್.
ಅಲ್ಲ, ಬೆಂಗಳೂರಲ್ಲ ಇಡೀ ದೇಶದಲ್ಲಿ ಇರೋದೇ ಹಂಗೆ.
ಹ್ಮ್ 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 ಹ್ಮ್
ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಏನು ಅಪಾಯಿಂಟ್ ಆಗಿರ್ತಾರೆ ಡಾಕ್ಟರ್ಗಳು, ಅಲ್ಲೆಲ್ಲ ಪ್ರೈವೇಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಆಯ್ತಾ.
ಮಾಡ್ತಿರ್ತಾರೆ. ಹೌದು.
ಸೊ ಈ ತರದ್ದು ಏನು ಭ್ರಷ್ಟಾಚಾರ ಅನ್ನೋದು. ಮತ್ತೆ ಇನ್ನೊಂದೇನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ನಾನು ಅಬ್ಸರ್ವ್ ಮಾಡಿರೋದು, ಈ ಶಿಸ್ತನ್ನ ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ಆಗಲ್ಲ, ಶಿಸ್ತನ್ನ ಬ್ರೇಕ್ ಮಾಡೋದ್ರಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ಶಿಸ್ತು ಅಂತಾರೆ, ಈಗ ನೀವು ಇಂಟರ್ನಲ್ ಡಿಸಿಪ್ಲಿನರಿ ಅಂತ ಇರುತ್ತೆ, ಅದನ್ನ ನೀವು ಎಷ್ಟು ಬೇಕಾದ್ರೂ ನೀವು ಹೇಗ್ ಬೇಕಾದ್ರೂ ಮಾಡ್ಬೋದು, ನಿಮ್ ಮನೇಲಿ ಹೇಗಿರ್ಬೇಕು ಅಂತ ಮುಕ್ತವಾಗಿರ್ಬೋದು.
ಹ್ಮ್ ಹೌದು.
ಬಟ್ ಒಂದು ಸೊಸೈಟಿ ಅಂತ ಬಂದಾಗ ನಿಮ್ಮ ಲೈಫ್ ಇನ್ನೊಬ್ಬನ ಡಿಸ್ಟರ್ಬ್ ಮಾಡದೇ ಇರೋ ತರ ಇರ್ಬೇಕು ಅನ್ನೋ ಒಂದು ಬೇಸಿಕ್ ಇದು.
ಹ್ಮ್
ಓಕೆ, ಸೊ ಆ ತರದಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಎಲ್ಲಾನು ಅರ್ಜೆಂಟ್ ಆಗ್ಬೇಕು. ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ನಮ್ಮಲ್ಲಿ ಆಗಲ್ಲ. ಏ ಡಾಕ್ಟರ್ಗೆ ಹೋಗ್ಬಿಟ್ಟು ಪರಿಚಯ ಇದ್ರೆ ಅಲ್ಲೆಲ್ಲ ಫೋನ್ ಮಾಡೋದು, ಡಾಕ್ಟರ್ ಬರ್ತಾ ಇದೀನಿ ಒಂದ್ ಸ್ವಲ್ಪ ನೋಡ್ಬಿಡಿ ಅಂತ ಹೇಳ್ಬಿಟ್ಟು ಈ ಕ್ಯೂನ ಸ್ಕಿಪ್ ಮಾಡ್ಬಿಟ್ಟು ಹೋಗೋದು.
ಹ್ಮ್
ಇದೊಂದು ಚಿಕ್ಕ ಆಗ್ತಿರತ್ತೆ, ಬಟ್ ಇದೇ ಬೆಳೀತಾ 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 ಅಂದ್ರೆ ಕಂಫರ್ಟ್ ಝೋನ್ಗೆ ಎಲ್ಲಾನು ತಗೋಬೇಕು ಅನ್ನೋ ಒಂದು ಅಪಾಪಿತನ ಇದೆಯಲ್ಲ, ಅದೇನಾಗತ್ತೆ ನೆಕ್ಸ್ಟ್ ಭ್ರಷ್ಟಾಚಾರಕ್ಕೆ ದಾರಿ ಮಾಡ್ಕೊಡ್ತಾ ಹೋಗುತ್ತೆ.
ಹಾ ಹ್ಮ್
ಈಗ ಸರ್ಕಾರಗಳೇನ್ ಮಾಡುತ್ತೆ, ಅವ್ರು ಬೇರೆ ಎಲ್ಲ ಕಂಪ್ನಿಯಿಂದ ದುಡ್ಡು ತಗೊಂತಾರೆ.
ಹ್ಮ್
ಅದಾದ್ಮೇಲೆ ಕರೆಕ್ಟ್ ಆಗಿ ಎಲೆಕ್ಷನ್ ಬರೋ ಟೈಮ್ಗೆ ಡೀಸೆಲ್ ಎರಡು ರೂಪಾಯಿ ಕಮ್ಮಿ ಮಾಡಿದೀವಿ ಅಂತ ಲಂಚ ಕೊಡ್ತಾರೆ ವೋಟರ್ಸ್ಗೆ. ಆರ್ಗನೈಸ್ಡ್ ಲಂಚ ಇದು.
ಹಾ
ಎಲೆಕ್ಷನ್ ಟೈಮ್ ಕರೆಕ್ಟ್ ಆಗಿ ಎರಡು ರೂಪಾಯಿ ಕಮ್ಮಿ ಮಾಡೋದು, ಸಿಲಿಂಡರ್ ನೂರು ರೂಪಾಯಿ ಕಮ್ಮಿ ಮಾಡೋದಿದ್ರೆ ಇದೊಂಥರ ಆರ್ಗನೈಸ್ಡ್ ಅಂತಾರೆ, ಸಿಸ್ಟಮ್ ಒಳಗಡೆ ಕೊಡೋ ಲಂಚ ಇದು.
ಹೌದು.
ಚಾಕ್ಲೇಟ್ ಕೊಡ್ತಾ ಇದೀನಿ ನಿಮ್ಗೆ ಓಟ್ ಹಾಕು ಅಂತ.
ಅಲ್ಲ, ಸಿಲಿಂಡರ್ ಮೊದ್ಲ ಐದ್ನೂರು ಆರ್ನೂರು ಏಳ್ನೂರು ಇದ್ದಿದ್ದು ಈಗ ಸಾವಿರ ಮೇಲೆ ಹೋದಾಗ ಒಬ್ಬ ಸಾಮಾನ್ಯ ಮನುಷ್ಯ, ಯಾಕಂದ್ರೆ ಎಲ್ಲಾರ್ಗು ಏನ
ಅಲ್ಲ, ನಂಗೆ ಇಂಟ್ರೆಸ್ಟಿಂಗ್ ಅನ್ಸೋದು ಯಾವ್ದೋ ಒಂದು ಜನನು ಒಂದಷ್ಟು ಲೈಟ್ ಆಗಿ ಅವೇರ್ ಆಗ್ತಾ ಇದ್ದಾರೆ ಅಂತ. ಅದೇ ಒಂದು ರೈತಂದೊಂದು ವಿಡಿಯೋ ನೋಡಿದೆ, ಅದೊಂದು ರಸಗೊಬ್ಬರದ್ದು.
ಹ್ಮ್ ಹ್ಮ್
ಅದ್ರಲ್ಲಿ ಅದೆಷ್ಟೋ ಎರಡೂವರೆ ಸಾವಿರನೋ ಏನೋ ಇರುತ್ತೆ, ಮೂರುವರೆ ಸಾವಿರ ಇರುತ್ತೆ.
ಹ್ಮ್
ಅದಕ್ಕೆ ಸಬ್ಸಿಡಿ ಹೋಗ್ಬಿಟ್ಟು ಒಂದೂವರೆ ಸಾವಿರ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ಅಧಿಕೃತವಾಗಿ ಪ್ರಿಂಟ್ ಮಾಡ್ಬಿಟ್ಟು ನಾನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಿದ್ದು ಇವತ್ತು ಎರಡೂವರೆ ಸಾವಿರ ಆಗಿದೆ ಅಂತ ಎಕ್ಸ್ಪ್ಲೈನ್ ಮಾಡೋ ಒಂದು ವಿಡಿಯೋ ನೋಡಿದೆ.
ಹ್ಮ್
ಆದ್ರೆ ಮೊದಲು ಸರ್ಕಾರ ಏನ್ ಕೊಡ್ತಾ ಇದೆಯಲ್ಲ ಅದು ಯಾವ್ದನ್ನು ಅನೌನ್ಸ್ಮೆಂಟ್ ಅಂತ ಆಗ್ತಾ ಇರ್ಲಿಲ್ಲ.
ಹ್ಮ್
ಎಷ್ಟು ಸಬ್ಸಿಡಿ ಕೊಡ್ತಾ ಇದೆ ಅಂತ ಕಡಿಮೆ ರೇಟಲ್ಲಿ ಕೊಡ್ಬೇಕು ಅನ್ನೋದು ಸರ್ಕಾರದ ಜವಾಬ್ದಾರಿ, ಅದು ಕೊಡ್ತಾ ಇತ್ತು.
ಹೌದು ಕೊಡ್ತೈತಿ.
ಇವತ್ತು ಸರ್ಕಾರ ನಂಗೆ ಕೊಡ್ತಾ ಇರೋದು. ಈಗ ಅದಕ್ಕೆ ಎಕ್ಸಾಂಪಲ್ ಆಗಿ ಇನ್ನೊಂದು ನಾನು ಆಕ್ಚುಲಿ ತುಂಬಾ ಅದನ್ನ ಚರ್ಚೆನೂ ಮಾಡಿದೆ.
ಹ್ಮ್ ಹೌದು.
ಈ ಉಚಿತ ಅಂತ ಸರ್ಕಾರ ಹೇಳುತ್ತಲ್ಲ, ಅದ್ರಂತ ಬಕ್ವಾಸ್ ಇನ್ನೊಂದಿಲ್ಲ.
ಹ್ಮ್ ಗ್ಯಾರಂಟಿಗೆ ಏನು ಗ್ಯಾರಂಟಿ?
ಅಲ್ಲ, ಗ್ಯಾರಂಟಿ ಅಲ್ಲ, ಈ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದು ಏನೇ ಆಗ್ಲಿ ಸರ್ಕಾರ ಆ ಪದ ಬಳಸೋದೇ ತಪ್ಪು.
ಹಾ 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 ಹಾ. ಇಷ್ಟೊತ್ತನ ನಾವೇನ್ ಮಾತಾಡಿದ್ವಲ್ಲ, ಈ ಎಜುಕೇಶನ್, ಈ ಸಂವಿಧಾನ ಬಗ್ಗೆ ಆಗ್ಲಿ, ತೆರಿಗೆ ಬಗ್ಗೆ ಆಗ್ಲಿ, ನಾವು ಸ್ಕೂಲು ಮತ್ತು ಕಾಲೇಜ್ ಲೈಫ್ ನಮ್ಗೆ ಹೆಚ್ಚಿ ಹೆಚ್ಚಿಗೆ ಏನು ಕಲ್ಸಂಗೇ ಇಲ್ಲ.
ಹ್ಮ್
ಅದು ಬಹುಶಃ ಈಗ ಅನ್ಸಿದ ಮಟ್ಟಿಗೆ ಬೇಕಂತ ಹಂಗ್ ಮಾಡಿಕತ್ತಾರ ಅವ್ರಿಗೆ, ನಮಗೆಲ್ಲ ಗೊತ್ತಾಗ್ಬಿಟ್ರೆ ಈಗ ಅವ್ರದೇ ಬಣ್ಣ ಬಯಲಾಗೋದು.
ಎಕ್ಸಾಕ್ಟ್ಲಿ. ನಮ್ಗೆ ಪೊಲಿಟಿಕಲ್ ನಾಲೆಡ್ಜ್ ಇದೆ ಅಲ್ಲ, ನಮ್ಮಲ್ಲಿ ತುಂಬಾ ಏನಂತಾರೆ ರಾಜಕೀಯದ ಬಗ್ಗೆ, ರಾಜಕೀಯ ಹೊಲಸು ಮಾತಾಡ್ಬೇಡಿ ಅಂತಾರೆ.
ಹಾ ಹ್ಮ್
ರಾಜಕೀಯ ಪ್ರಜ್ಞೆ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ಬೇಕು.
ಹ್ಮ್
ಅದು ಅಟ್ಲೀಸ್ಟ್ ಮಿನಿಮಮ್ ಐದನೇ ಕ್ಲಾಸ್ ಇಂದ ಹತ್ತನೇ ಕ್ಲಾಸ್ ಒಳಗಡೆ ಶುರು ಆಗ್ಬಿಡ್ಬೇಕು ರಾಜಕೀಯ ಪ್ರಜ್ಞೆ.
ಆಗ್ಬೇಕು.
ರಾಜಕೀಯ ಪ್ರಜ್ಞೆ ಅಂತಂದ್ರೆ ಆ ಒಂದು ಸಿಸ್ಟಮ್ ಹೇಗ್ ರನ್ ಆಗತ್ತೆ, ಒಂದು ಟ್ಯಾಕ್ಸ್ ಹೆಂಗ್ ಕಲೆಕ್ಟ್ ಆಗತ್ತೆ, ಅದು ಟ್ಯಾಕ್ಸ್ ಹೇಗ್ ಡಿಸ್ಟ್ರಿಬ್ಯೂಟ್ ಆಗತ್ತೆ ಪ್ರತಿಯೊಂದು.
ಹ್ಮ್ ಹಾ ಅವಾಗ ಇವ್ರು ಏನ್ ಏನ್ ಹೇಳಿದ್ರು ನಮ್ಗೆ ಗೊತ್ತಾಗ್ತದೆ.
ಮತ್ತೆ ಸರ್ಕಾರಗಳು ಅನ್ನೋದು ಇವತ್ತು ನಾವು ತುಂಬಾ ನಮ್ಮಲ್ಲಿ ಏನು ತುಂಬಾ ಬಿಗ್ಗೆಸ್ಟ್ ಕಾಮಿಡಿ ಆಗೋದೇನು ಅಂತಂದ್ರೆ, ಈ ವೋಟ್ ಬಂದಾಗ ಈ ಎಂ ಎಲ್ ಎಗಳು ಬರ್ತಾರಲ್ಲ, ನೀನೇ ನಮ್ಗೆ ರೋಡ್ ಹಾಕ್ಸಿದ್ಯಾ, ಆ ನಲ್ಲಿ ನೀರ್ ಹಾಕ್ಸಿದ್ಯಾ, ಅದು ಹಾಕ್ಸಿದ್ಯಾ ಹಾಕ್ಸಿದ್ಯಾ ಜನ ಕೇಳ್ತಾರೆ.
ಹಾ ಹಾ
ಅದಕ್ಕೆ ಇಲ್ಲಮ್ಮ ಹಿಂಗ್ ಹಾಕ್ತೀನಿ, ನಾನ್ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾರ. ಇದು ಇನ್ನೊಂದು ಬಕ್ವಾಸು.
ಹ್ಮ್
ಎಂ ಎಲ್ ಎ ಅಂತ ಇರ್ತಾರಲ್ಲ, ಅವ್ರನ್ನ ನಾವು ಕನ್ನಡದಲ್ಲಿ ಏನಂತೀವಿ, ಶಾಸಕರು ಅಂತೀವಿ ಅಲ್ವಾ.
ಹೌದು ಹೌದು
ಶಾಸಕರ ಕೆಲಸ ಏನ್ ಗೊತ್ತಾ, ಈ ರೋಡ್ ಹಾಕ್ಸೋದು, ನಲ್ಲಿಗೆ ನೀರ್ ಹಾಕ್ಸೋದು, ಇದೆಲ್ಲ ಶಾಸನಗಳನ್ನ ರೂಪಿಸೋದು.
ಹ್ಮ್ ಹಾ
ಪ್ರಜೆಗಳಿಗೆ ಅವ್ರಿಗೆ ಏನೇನ್ ಬೇಕಾಗಿದೆ ವ್ಯವಸ್ಥೆ. ಈಗ ನಮ್ಗೆ ನಮ್ಮ ಒಂದ್ ತಾಲೂಕರ ಆಯ್ತಾ, ನಮ್ದೊಂದು ರಾಜ್ಯ ಇದೆ, ರಾಜ್ಯದಲ್ಲಿ ಇವತ್ತು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಸ್ಕೂಲ್ ಫೀಸ್ಗಳು ಜಾಸ್ತಿ ಆಗಿದೆ.
ಶಾಸಕಾಂಗ ಅದು. ಹೌದು ಹೌದು ಹೌದು.
ಅದನ್ನ ಕಡಿಮೆ ಮಾಡುವಂತ ಒಂದು ಶಾಸನ ತರೋದು ಈ ಶಾಸಕರ ಜವಾಬ್ದಾರಿ.
ಹ್ಮ್
ಅದಕ್ಕೆ ವಿಧಾನಸಭೆ ಅಂತಿರುತ್ತೆ, ಕೆಲವೊಂದು ಕೆಲವೊಂದು ರಾಜ್ಯಗಳಲ್ಲಿ ಮಾತ್ರ ವಿಧಾನ ಪರಿಷತ್ ಅಂತ ಇರುತ್ತೆ.
ಹ್ಮ್
ಸೊ ಅಲ್ಲಿ ವಿಧಾನ ಪರಿಷತ್ ಅನ್ನೋದು ಒಂದು ಥಿಂಕ್ ಟ್ಯಾಂಕ್ ತರ.
ಹ್ಮ್
ಅದಕ್ಕೆ ಎಲ್ಲಾ ವಲಯದ ಎಲ್ಲಾ ಏನು ಏನು ಸಂಗೀತ ಆಗ್ಬೋದು, ನೃತ್ಯ ಆಗ್ಬೋದು, ಎಲ್ಲಾದ್ರಿಂದ ಆಯ್ಕೆ ಮಾಡಿ ಕ್ಷೇತ್ರದವ್ರನ್ನ ಅಲ್ಲಿಗೆ ಕೂರಿಸಿ ಈ ಶಾಸಕರು ಏನು ಒಂದು ಏನೋ ಒಂದು ಒಪ್ಪ ಸಾರಿ ಒಂದು ಹೊಸ ಶಾಸನ ತರೋದು ಏನೋ ನೀತಿ ತರ್ತಾರಲ್ಲ, ಅದು ಅನುಮೋದನೆ ಆದ್ಮೇಲೆ ಅದಕ್ಕೆ ಅನುಮೋದನೆ ಕೊಡೋದು ವಿಧಾನ ಪರಿಷತ್.
ಹೌದು, ಎಲ್ಲಾ ಕ್ಷೇತ್ರದೊಳಗಿಂದ ಬಂದಿರ್ತಾರೆ. ಹೌದು, ತರ್ತಾರ. ಹೌದು,
ಅದಕ್ಕೆ ನಮ್ ಲೋಕಸಭೆಯಲ್ಲಿ ಲೋಕಸಭೆ ರಾಜ್ಯಸಭೆ ಅಂತ ಇರುತ್ತೆ.
ರಾಜ್ಯಸಭೆ
ಬಟ್ ಇವತ್ತು ಅದು ಕಂಪ್ಲೀಟ್ ಡೆಸ್ಟ್ರಾಯ್ ಆಗ್ಬಿಟ್ಟಿದೆ. ವಿಧಾನ ಪರಿಷತ್ ಅಲ್ಲಿ ಇರೋರು ಯಾರನ್ನು ನಾಲೆಜಬಲ್ ಥಿಂಕ್ ಟ್ಯಾಂಕ್ ಅನ್ನೋದಕ್ಕಿಂತ ಯಾರ ಹತ್ರ ದುಡ್ಡಿದೆ ಅವ್ರು ಬಂದು ವಿಧಾನ ಪರಿಷತ್ ಅಲ್ಲಿ ಕೂತಿದ್ದಾರೆ.
ಆಲ್ಮೋಸ್ಟ್. ಹೌದು ಹೌದು,
ಎಲ್ಲಿ ಬ್ರೈನ್ ಇರ್ಬೇಕಾಯ್ತು ಆ ಬ್ರೈನ್ ಬ್ರೈನ್ ನಾವು ಹಾಳು ಮಾಡ್ಬಿಟ್ಟಿದೀವಿ.
ಇಲ್ಲ.
ಇಡೀ ಸಿಸ್ಟಮ್ ಅಲ್ಲಿ ಏನ್ ಮಾಡಿದ್ರೆ ಬ್ರೈನ್ ಹಾಳು ಮಾಡ್ಬಿಟ್ಟಿದೀವಿ.
ಹೌದು,
ಸೊ ಹಂಗಾಗಿ ಇಲ್ಲಿ ಏನಾಗುತ್ತೆ,
ಎಷ್ಟೋ ರಾಜ್ಯಗಳು ವಿಧಾನ ಪರಿಷತ್ ತೆಗೆದೇ ಬಿಟ್ಟಾರೆ.
ವಿಧಾನ ಪರಿಷತ್ ಇಲ್ವೇ ಇಲ್ಲ, ಸುಮಾರು ಕಡೆ ತಗೊಂಡಿಲ್ಲ.
ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ. ಹೌದು,
ತಗೊಂಡಿರೋ ಕಡೆ ಎಲ್ಲ ಏನಾಗಿದೆ, ವಿಧಾನ ಪರಿಷತ್ ಅನ್ನೋ ಒಂದು ಥಿಂಕ್ ಟ್ಯಾಂಕ್ ಮೆದುಳು ಅನ್ನೋದು ಇರುತ್ತಲ್ಲ, ಅದನ್ನ ಡೆಸ್ಟ್ರಾಯ್ ಮಾಡ್ಬಿಟ್ಟಿದೀವಿ, ಸತ್ತೋಗ್ಬಿಟ್ಟಿದೆ ಅದು.
ಹಾ, ಅದು ಹ್ಮ್ ಹ್ಮ್
ಸೊ ಅಲ್ಲಿ ಯಾವ್ದು ಒಂದು ಆರೋಗ್ಯಕರ ಚರ್ಚೆ ಅನ್ನೋದು ನಡೆಯೋದೇ ಇಲ್ಲ.
ಇಲ್ಲೇ ಆಗಂಗ.
ಸೊ ಶಾಸಕರಂತ ಆಯ್ಕೆ ಆದವ್ರ ಕೆಲಸ ಅದೇ ಆಗಿರುತ್ತೆ.
ಹ್ಮ್ ಹ್ಮ್
ರಾಜ್ಯಕ್ಕೆ ಏನೇನು, ಜನತೆಗೆ ಏನೇನು ಉಪಯೋಗ ಆಗತ್ತೆ ಆ ತರದ ಶಾಸನಗಳು ರೂಪಿಸೋದು, ಅದಕ್ಕೆ ಸಪ್ಪ ಸಂಬಂಧಪಟ್ಟ ಕಾನೂನುಗಳು ತರೋದು, ಅದಕ್ಕೆ ಸಂಬಂಧಪಟ್ಟಂತ ಅಧಿವೇಶ ಚರ್ಚೆಗಳು ಮಾಡಿ ಅದನ್ನ ಜನಕ್ಕೆ ತಲುಪಿಸೋ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಆದ್ರೆ ನಾವೇನ್ ಮಾಡ್ತೀವಿ, ಎಂ ಎಲ್ ಎ ಅಂತ ರೋಡ್ ಕೆಲಸ ಮಾಡುದಿಲ್ಲ, ನಲ್ಲಿ ಹಾಕ್ಸಿಲ್ಲ, ನೀರ್ ಕೊಟ್ಟಿಲ್ಲ ಅಂತ.
ಹ್ಮ್
ನೀರು ಕರೆಕ್ಟ್ ಆಗಿ ಬರಬೇಕು ಅನ್ನೋ ವ್ಯವಸ್ಥೆ ಶಾಸನ ಅಲ್ಲಿ ರೂಪಿಸ್ಬೇಕು ಅವರು.
ಹ್ಮ್
ಅದನ್ನು ಜಾರಿ ಮಾಡೋದಕ್ಕೆ ಅಂತಾನೆ ಜಿಲ್ಲಾ ಪಂಚಾಯತ್ ಇರುತ್ತೆ, ತಾಲೂಕ್ ಪಂಚಾಯತ್ ಇರುತ್ತೆ, ಗ್ರಾಮ ಪಂಚಾಯತ್ ಇರುತ್ತೆ, ಮೆಂಬರ್ ಅಂತ ಇರ್ತಾರೆ.
ಹೌದು ಹೌದು ಹೌದು.
ನಮ್ ಇಡೀ ಇಂಡಿಯನ್ದು ಏನು ಒಂದು ಆರ್ಗನೈಸಿಂಗ್ ಎಷ್ಟು ಅದ್ಭುತವಾಗಿದೆ ಗೊತ್ತಾ?
ಹ್ಮ್
ಒಂದು ಮೆಂಬರ್ ಇಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಒಂದು ಅದ್ಭುತವಾದ ಒಂದು ಸಿಸ್ಟಮ್ ಇದೆ.
ಹ್ಮ್
ಆದ್ರೆ ಅದು ಸಿಸ್ಟಮ್ ಎಕ್ಸಿಕ್ಯೂಟ್ ಆಗ್ತಾ ಇಲ್ಲ.
ಹಾ,
ಸಮಸ್ಯೆ ಇರೋದು ಎಕ್ಸಿಕ್ಯೂಷನ್ ಅಲ್ಲಿ.
ಹೌದು.
ಸೊ ಇದ್ರ ಬಗ್ಗೆ ಜನಗಳಿಗೆ ನಾಲೆಡ್ಜ್ ಇಲ್ಲ. ಆ ನಾಲೆಡ್ಜ್ ಕೊಡುವಂತ ಎಜುಕೇಶನ್ ಆಗ್ತಾ ಇಲ್ಲ. ಎಜುಕೇಶನ್ ಅಂದ್ರೆ ಏನಂದ್ರೆ ಓದು, ಪರೀಕ್ಷೆ ಬರೀ, ಪಾಸ್ ತಗೋ, ಮಾರ್ಕ್ಸ್ ತಗೋ, ಇನ್ನೊಂದ್ ಕಡೆ ಕುರಿ ಮಂದೆ ತರ ಕೆಲಸ ಮಾಡು.
ಹ್ಮ್
ಅವರಲ್ಲಿ ನ್ಯಾಚುರಲ್ ಆಗಿ ಒಂದು ಕ್ವಶನ್ ಮಾಡೋ. ಈಗ ರೀಸೆಂಟ್ ಆಗಿ ಒಂದು ಕಾಂಟ್ರವರ್ಸಿ ಆಯ್ತು, ಓಕೆ, ಅದು ಎಷ್ಟು ಎಷ್ಟು ಮಜಾ ಕಾಂಟ್ರವರ್ಸಿ ಅಂತಂದ್ರೆ, ಒಂದು ಮೊರಾರ್ಜಿ ದೇಸಾಯಲ್ಲಿ ಜ್ಞಾನ ದೇಗುಲ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಇದನ್ನ ಕುವೆಂಪು ಕುವೆಂಪು ಬರ್ದಿರಂತ.
ಹ್ಮ್ ಹ್ಮ್ ಹೌದೌದು, ಒಳಗೆ ಬಾ.
ಆ ಕುವೆಂಪು ಎಲ್ಲಿ ಬರ್ದಿರಂತ ಯಾರಿಗೂ ಗೊತ್ತಿಲ್ಲ.
ಹೌದ್ರಿ. ಹಾ,
ಯಾವ ಇದ್ರಲ್ಲಿ ದೇ ಕುವೆಂಪು ಅವ್ರು ಬರ್ದಿರೋ ಅನ್ನೋದ್ರ ಬಗ್ಗೆ ಯಾರಿಗೂ ಐಡಿಯಾ ಇಲ್ಲ. ಅದು ಸರ್ಕಾರ ಇಷ್ಟು ವರ್ಷಗಳಲ್ಲಿ ಇದ್ದಿದ್ದು. ಈಗ ಅದೇ ತರದಲ್ಲಿ ಮೈಸೂರಲ್ಲೂ ಇದೆ, ಏನು ಜ್ಞಾನ ಏನು ಸಾಂಸ್ಕೃತಿಕ ನಗರದ ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಅಂತ.
ಒಳಗೆ ಬಾ. ಹೌದು.
ಸೊ ಅದೇ ತರದಲ್ಲಿ ಇದೆ.
ಹ್ಮ್
ಆದ್ರೆ ಏನು ಪ್ರಶ್ನೆ ಮಾಡುವಂತ ಅವರು ಒಬ್ರು S officer Change ಮಾಡಿದ್ರು.
officer. ಹ್ಮ್
ಇದು ತಪ್ಪೇನಿದೆ ಅಂತ ನಮ್ಗೂ ನಮ್ಗೆ ಇವತ್ತಿಗೂ ಅರ್ಥ ಆಗಿಲ್ಲ.
ಹ್ಮ್
ಅದು ಕುವೆಂಪು ಮಾಡಿದ ಅವಮಾನ ಅಂತ ಶುರುವಾಯ್ತು.
ಹೌದು.
ಯಾರು ಕುವೆಂಪು ಪಾಠನ ತಿದ್ದಿದವರು ಆ ಸರ್ಕಾರ ಇದ್ದಾಗ ಕುವೆಂಪು ಪಾಠ ಪಠ್ಯ ತಿದ್ದಿದ್ರು. ಆ ಪಠ್ಯ ಸಮಿತಿ ಅಧ್ಯಕ್ಷನಾಗಿದ್ದವರು ಒಂದು ಯಾರೋ ಕಳಿಸಿದ್ರು ಅಂತ ಹೇಳ್ಬಿಟ್ಟು ಫೇಸ್ಬುಕ್ ಅಲ್ಲಿ ಜೈ ಭಾರತ ಜನತೆ ತನುಜಾತೆನ ತುಂಬಾ ಕೆಡದಾಗಿ ಏನು ಚೇಂಜ್ ಮಾಡಿರೋ ಒಂದು ಹಾಡನ್ನ ಯಾರೋ ಕಳ್ಸಿದ್ರು ಅಂತ ಹೇಳ್ಬಿಟ್ಟು ಅದನ್ನ ಫೇಸ್ಬುಕ್ ಅಲ್ಲಿ ಹಾಕೊಂಡ್ರು.
ಹ್ಮ್
ಅವರು ಇದ್ರ ಬಗ್ಗೆ ದೊಡ್ಡ ಇಶ್ಯೂ ಮಾಡಿದ್ರು. ಪ್ರಾಬ್ಲಮ್ ಇರೋದು ಆ ಪ್ರಶ್ನೆ ಮಾಡು ಅನ್ನೋದಿದೆಯಲ್ಲ, ತುಂಬಾ ಇಂಪಾರ್ಟೆಂಟ್.
ಹೌದು.
ಪ್ರಶ್ನೆ ಮಾಡೋದು ಯಾವಾಗ ಅಂತಂದ್ರೆ ನಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಪ್ರಶ್ನೆ ಮಾಡ್ತೀನಿ. ಈಗ ನಮ್ ಸಿನಿಮಾ ಆಗತ್ತೆ, ಸಿನಿಮಾ ಆದ್ಮೇಲೆ ಒಂದು ಚರ್ಚೆ ಮಾಡ್ತೀವಿ, ಅಲ್ಲೊಂದಷ್ಟು ಜನ ಪ್ರಶ್ನೆ ಕೇಳ್ತಾರೆ.
ಹ್ಮ್ ಹ್ಮ್ ಪ್ರಶ್ನೆ ಮಾಡಿ.
ಏನಕ್ಕೆ ಕೇಳ್ತಾರೆ ಏನಕ್ಕೆ ಕೇಳ್ತಾರೆ ಅದು ಅರ್ಥ ಆಗಿಲ್ಲ, ನನ್ಗೇನೋ ಕನ್ವೆ ಆಗ್ತಾ ಇಲ್ಲ, ನಾನು ಅದನ್ನ ವಿವರಣೆ ಕೇಳ್ತೀನಿ.
ಹ್ಮ್ ಅವರಿಗೆ ಅರ್ಥ ಆಗಿಲ್ಲ, ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು, ತಿಳ್ಕೊಬೇಕು. ಹೌದು
ಈ ತರದ ಅರ್ಥದಲ್ಲಿ ಆ ಪ್ರಶ್ನೆ ಮಾಡೋ ಅನ್ನೋದು ಇರುತ್ತೆ.
ಹೌದು.
ಆ ಪ್ರಶ್ನೆ ಮಾಡೋ ಅನ್ನೋ ಗುಣನ ನಾವು ಮಕ್ಕಳಲ್ಲಿ ಬೆಳೆಸ್ತೇ ಹೋದ್ರೆ ಅವ್ರು ಯಾವತ್ತೂ ಪ್ರಶ್ನೆ ಮಾಡಕ್ ಹೋಗಲ್ಲ.
ಹ್ಮ್
ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಆ ತರದ ಚರ್ಚೆಗಳೇ ಆಗ್ತಾ ಇಲ್ಲ.
ಹ್ಮ್
ಈ ಚರ್ಚೆಗಳೇನಾಗ್ತಾ ಇದೆ, ಕಂಪ್ಲೀಟ್ ಆಗಿ ಪೊಲಿಟಿಕಲ್ ಪೊಲಿಟಿಸೈಸ್ ಆಗ್ತಾ ಇದೆ.
ಹ್ಮ್
ರಾಜಕೀಯ
ಇದಷ್ಟೇ ಅಲ್ಲ, ಎಲ್ಲಾ ಪಾಲಿಟಿಸೈಸ್ ಎಲ್ಲ.
ಎಲ್ಲಾನು ಆಗ್ತಾ ಇದೆ. ಅದು ಪ್ರತಿಯೊಂದು ವಿಷಯನೂ ಈಗ ಅಂದ್ರೆ ಈಗ ನಮ್ಮ ರಾಜ್ಯಗಳ ಕರ್ನಾಟಕದಲ್ಲಿ ಆಗ್ತಾ ಇರೋದು ಏನು ಅಂತಂದ್ರೆ ತುಂಬಾ ಅಂದ್ರೆ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇದೆ ಒಂದ್ ಮತ್ತೆ ಪ್ರತಿ ಸರ್ಕಾರ ಒಂದಲ್ಲ ಒಂದ್ ತರದಲ್ಲಿ ಇದನ್ನ ಇಟ್ಕೊಂಡು ಎಡವಟ್ಟುಗಳು ಮಾಡ್ತಾ ಇದೆ ಹೊರತು ಸರಿ ಮಾಡೋದಕ್ಕೆ ಯಾರು ಹೋಗ್ತಾ ಇಲ್ಲ.
ಅಲ್ಲ, ಈಗ ಇಲ್ಲ, ಈಗ ಎನ್ ಇ ಪಿ ಒಂದು ಹೊಸದ ಎಜುಕೇಶನ್ ಸಿಸ್ಟಮ್ ಬರೋದು, ಈ ಕರ್ನಾಟಕ ತಗೊಳ್ಳೋದು ಬಿಡೋದು ಅದು ಒಂದು ದೊಡ್ಡ ವಿಷಯ. ಅದ್ರಾಗ ಏನಾದ್ರು ನೀವು ನಾವ್ ಇಷ್ಟೊತ್ತನ ಮಾತಾಡಿದ್ವಿ ಅದ್ರೊಳಗೆ
ಅಲ್ಲ, ಅದು ಈಗ ಎನ್ ಇ ಪಿ ಅಂತ ಹೇಳ್ಬಿಟ್ಟು ನೀವು ಡೆಲ್ಲಿಯಲ್ಲಿ ಕೂತ್ಕೊಂಡು ಇಡೀ ದೇಶಕ್ಕೆ ಅನ್ವಯ ಆಗುವಂತ ಒಂದು ಶಿಕ್ಷಣ ನೀತಿ ತರಕ್ಕಾಗಲ್ಲ. ಪ್ರತಿ ರಾಜ್ಯನೂ ವಿಭಿನ್ನವಾಗಿದೆ ನಮ್ಮಲ್ಲಿ.
ಹಾ, ಅದು ಭಾರತದ ಮೂಲ ಇದೆ ಅದು.
ಅದರದ್ದು ಬ್ಯೂಟಿನೇ ಅದು, ವೈವಿಧ್ಯತೆ
ಹಾ, ಸಂಸ್ಕೃತಿ, ಆಮೇಲೆ ಭಾಷೆ, ಶಿಕ್ಷಣ ಎಲ್ಲ ಅಲ್ಲಿದೊಂದು ಗುಣ.
ಪ್ರತಿಯೊಂದು ಪ್ರತಿಯೊಂದರಲ್ಲೂ ಆಯ್ತಾ. ಆ ವೈವಿಧ್ಯತೆನ ಇಟ್ಕೊಂಡು ನೀವು ಅದನ್ನ ಶಿಕ್ಷಣ ನೀತಿ ರೂಪಿ ರೂಪಿಸ್ಬೇಕಾಗಿತ್ತು. ಅದನ್ನ ನೀತಿ ರೂಪಿಸೋದಂತ ಹೆಂಗೆ ಅಂತಂದ್ರೆ ಅದಕ್ಕೆ ಡೆಮೊಕ್ರೆಟಿಕ್ ಆಗಿರ್ಬೇಕು. ನೀವು ಎಲ್ಲಾ ತರದ ತಜ್ಞರನ್ನ ಇಟ್ಕೋಬೇಕೇ ಹೊರತು ನಿಮ್ಮ ರಾಜಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡೋಂಥವ್ರು ಮಾತ್ರ ಇಟ್ಕೋಬಾರ್ದು.
ಹ್ಮ್
ಇದು ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆ ನನ್ಗೆ ಪೂರ್ತಿ ಏನು ಎನ್ ಇ ಪಿ ಅಲ್ಲಿ ಇದೆ ಗೊತ್ತಿಲ್ಲ, ಬಟ್ ನನ್ನ ಆಶೆ ಇಷ್ಟೇ, ನೀವು ಎನ್ ಇ ಪಿನೇ ಮಾಡಿ, ಎಸ್ ಸಿ ಪಿನೇ ಮಾಡಿ, ಏನಾದ್ರೂ ಮಾಡಿ, ಬಟ್ ಅದರಲ್ಲಿ ಸಮಗ್ರತೆಯನ್ನ ಒಳಗೊಳ್ಬೇಕು.
ಹಾ ಹಾ ಹ್ಮ್ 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 ಹ್ಮ್
ಒಂದನ್ನು ಹೇರೋ ತರ ಇರಬಾರ್ದು. ಮೂರನೇ ಭಾಷೆನ ಆಯ್ಕೆಗೆ ಇಡುವುದು ಬಿಟ್ಬಿಟ್ಟು ಕಡ್ಡಾಯ ಯಾಕೆ ಮಾಡಿದ್ದಾರೆ ಎಸ್ ಎಲ್ ಸಿ ವರ್ಗು?
ಹ್ಮ್
ಅದು ಅವತ್ತಾವತ್ತ ಮಾಡಿದ್ದಾರೆ, ಹೌದು ಮಾಡಿದ್ದಾರೆ, ತೆಗೆದಾಕಿ. ಈಗ ಕನ್ನಡ ಇಂಗ್ಲಿಷ್ ಎರಡು ಸಾಕಲ್ವಾ?
ಹೌದು
ಈಗ ಒಂದು ಕನ್ನಡ ಅನ್ನೋದು ಯಾಕೆ ಇಂಪಾರ್ಟೆಂಟು ಶಿಕ್ಷಣ ನೀತಿಯಲ್ಲಿ ಬರೋದು? ನಮ್ಗೆ ಕನ್ನಡ ಯಾಕೆ ಬೇಕು?
ಹ್ಮ್
ನಮ್ಮ ರಾಜ್ಯ ಭಾಷೆ, ನಮ್ಗೆ ಅನ್ನ ಕೊಡೋ ಭಾಷೆ, ನಮ್ಗೆ ಎಲ್ಲಾರ್ಗು ಕಮ್ಯುನಿಕೇಶನ್ ಮಾಡಕ್ಕಂತ ಇರುವಂತ ಭಾಷೆ.
ಹೌದು ಹೌದು ಹೌದು
ಸೊ ನೀವು ಬ್ಯಾಂಕಿಂಗ್ ಕೆಲಸದಲ್ಲಿ ಹಿಂದಿ ತಂದಿಟ್ಬಿಟ್ಟು ಕನ್ನಡ ತೆಗೆದಾಕಿದ್ರೆ ಎಷ್ಟರ ಮಟ್ಟಿಗೆ ಸರಿ? ಮತ್ತೆ ನಮ್ಗೆ ಹೇಳಿದ ಬಹುದೊಡ್ಡ ಸುಳ್ಳು, ಹಿಂದಿ ರಾಷ್ಟ್ರ ಭಾಷೆ ಅಂತ.
ಹ್ಮ್
ಇದು ಅತಿ ದೊಡ್ಡ ಸುಳ್ಳು. ಶಿಕ್ಷಣ ಇದ್ರಲ್ಲಿ ನಮ್ಗೆಲ್ಲ
ಅಲ್ಲ, ಇನ್ನು ನಾವು ಕರ್ನಾಟಕದಾಗ ಇದ್ದವ್ರಿಗೆ ಸ್ವಲ್ಪ ಬರ್ತದ, ಬಟ್ ನಾವು ಕೇರಳ ತಮಿಳ್ನಾಡು ಹೋಗ್ಬಿಟ್ರೆ
ಅಲ್ಲಲ್ಲ, ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಹಿಂದಿ ಅನ್ನೋದು ರಾಷ್ಟ್ರಭಾಷೆ ಅಲ್ಲ, ಅದು ಕೇಂದ್ರ ಒಕ್ಕೂಟ ಸರ್ಕಾರದ, ಮತ್ತೆ ಕೇಂದ್ರ ಸರ್ಕಾರ ಅಲ್ಲ,
ಹ್ಮ್ ಹಾ
ಕೇಂದ್ರ ಅಲ್ಲ, ಅದು ಒಕ್ಕೂಟ ಸರ್ಕಾರ ಅದು.
ಹ್ಮ್ ಹೌದು
ಅಂದ್ರೆ ನಾವು ಅದ್ರ ಮೇಲೆ ಡಿಪೆಂಡ್ ಆಗಿಲ್ಲ, ನಾವೆಲ್ಲರೂ ಸೇರ್ಬಿಟ್ಟು ಒಕ್ಕೂಟದಲ್ಲಿ ನಡೀತಾರ ಸರ್ಕಾರ ಅದು, ಒಕ್ಕೂಟವಾಗಿ ನಡೆಯೋದು.
ಸರಿ. ಹ್ಮ್ ಹ್ಮ್
ಅದು ನಾವು ಪ್ರೊನೌನ್ಸ್ ಮಾಡೋದೇ ಕೇಂದ್ರ ಸರ್ಕಾರ ಅಂತ, ಅದಕ್ಕೆ ಸೆಂಟರ್ ಆಗ್ಬಿಟ್ಟಿದೀವಿ ಅಂತ ನಾವು ಭಗವಂತ ಅದಕ್ಕೆ ಸರೆಂಡರ್ ಆಗ್ಬಿಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಒಕ್ಕೂಟ ಸರ್ಕಾರ. ಒಕ್ಕೂಟ ಸರ್ಕಾರದ ಆಡಳಿತ ಭಾಷೆ ಹಿಂದಿ ಹೊರತು ನಮ್ಮ ರಾಜ್ಯಕ್ಕೆ ರಾಷ್ಟ್ರ ಭಾಷೆ ಅಂತ ಇಲ್ಲ.
ಹ್ಮ್ ರಾಷ್ಟ್ರ ಭಾಷೆ. ಹ್ಮ್
ಯಾಕಂತಂದ್ರೆ ಯಾವ್ದು ಅಧಿಕೃತ ಹದ್ನಾಲ್ಕು ಭಾಷೆಗಳಿದೆ ಅವಷ್ಟು ರಾಷ್ಟ್ರ ಭಾಷೆಗಳೇ.
ಹ್ಮ್
ಓಕೆ, ನಮ್ಗೆ ಹಿಂದಿ ಅನ್ನೋದನ್ನ ಆಯ್ಕೆ ಕೊಡ್ಬೇಕು. ಆ ನಾವು ಅಲ್ಲಿ ಹಿಂದಿ ಆದ್ರೂ ಕಲಿಬೋದು, ತಮಿಳ್ ಕಲಿಬೋದು, ಹಿಂದಿಗೆ ಉರ್ದು ಕಲಿತೀವಿ, ಏನಾದ್ರೂ ಕಲಿಬೋದು. ಅಲ್ಲಿ ಜರ್ಮನ್ ಇಡಿ, ಫ್ರಾನ್ಸ್ ಇಡಿ, ಫ್ರೆಂಚ್ ಇಡಿ, ಇನ್ಯಾವ್ದು ಬೇಕಾದ್ರೆ ಇಡಿ, ನಾವ್ ಯಾವ್ದಾದ್ರು ಕಲಿಯೋ ಆಯ್ಕೆ ಇಟ್ಬಿಟ್ಟು ಬೇಸಿಕ್ಕು ಕನ್ನಡ ಇಂಗ್ಲಿಷು ಇಡ್ಬೇಕಾಗಿರೋದ್ರಲ್ಲಿ ಕಡ್ಡಾಯವಾಗಿ ಎಸ್ ಎಲ್ ಸಿ ವರೆಗೂ ಹಿಂದಿ ಇಡ್ತೀರಾ.
ಹ್ಮ್ ಹ್ಮ್
ಏನಕ್ಕೆ ಬೇಕು? ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ ತ್ರಿಭಾಷಾ ನೀತಿ ಇಲ್ಲ, ಅಲ್ಲಿ ಕನ್ನಡ ಕಲಿಸ್ತಾರ?
ಹ್ಮ್ ಇಲ್ಲ.
ಕಲ್ಸಲ್ಲ. ಮಧ್ಯಪ್ರದೇಶದಲ್ಲಿ ಕಲಿಸ್ತಾರ?
ಹ್ಮ್
ಬಿಹಾರಲ್ಲಿ ಕಲಿಸ್ತಾರ? ಎಲ್ಲೂ ಕಲ್ಸಲ್ಲ. ಅದ್ ಯಾಕೆ ಕರ್ನಾಟಕದಲ್ಲಿ ಮಾತ್ರ ನೀವು ಹಿಂದಿ ಕಲಿಸ್ಬೇಕು?
ಉತ್ತರ ಭಾರತದವ್ರು.
ಕರ್ನಾಟಕದವ್ರಿಗೆ ಏನ್ ಸಹಾಯ
ಹ್ಮ್
ಕಮ್ಯುನಿಕೇಶನ್ ಮಾಡೋದಕ್ಕೆ? ನಾವ್ ಯಾಕೆ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ಬೇಕು? ಈಗ ಅದೇ ರೀತಿ ಅವ್ರಿಗೆ ಅಪ್ಲೈ ಮಾಡ್ಬೋದಲ್ಲ, ಉತ್ತರ ಭಾರತ ನಮ್ ಜೊತೆ ಕಮ್ಯುನಿಕೇಟ್ ಮಾಡಕ್ ಅಲ್ಲಿ ಕನ್ನಡ ಕಲ್ಸಿ ಅಂತ.
ಹ್ಮ್
ಈಗ ತುಂಬಾ ಒಂದಷ್ಟು ಜನ ನಮ್ಮ ಸುತ್ತಮುತ್ತ ಇರೋರು ಆರ್ಗ್ಯೂ ಮಾಡ್ತಾರೆ, ನೀವು ಹಿಂದಿ ಕಲ್ತ್ಕೊಂಡ್ರೆ
ಎಲ್ಲಿ ಬೇಕಲ್ಲೇ ಹೋದ್ರುನು ಅನುಕೂಲ ಇರ್ತದ.
ಕಲಿ, ಮತ್ತೆ ಹಿಂದಿಗೆ ಆಕ್ಚುಲಿ ಇದೆಲ್ಲ ಭಾಷೆ ಇದೆಲ್ಲ ಅದು ಮಾತ್ರ ಏನು ಒಂದು ರಾಷ್ಟ್ರ ಒಂದು ಚುನಾವಣೆ ಈ ತರದ ಒನ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದೆಲ್ಲ ಏನು ಅಂತಂದ್ರೆ ಒಂದು ರಾಜಕೀಯದ ಒಂದು ದೂರಾಲೋಚನೆಗಳು.
ಹ್ಮ್
ಅದು ದುರಾಲೋಚನೆ, ಅದು ದೂರಾಲೋಚನೆ ದುರಾಲೋಚನೆ. ಅದು ಏನು ಅಂತಂದ್ರೆ ಇಡೀ ದೇಶದ ಕಂಪ್ಲೀಟ್ ಏನು ಎಲ್ಲಾ ತರದ ಸಿಸ್ಟಮ್ ನ ಡೆಲ್ಲಿಯಲ್ಲಿ ಕುತ್ಕೊಂಡು ಕಂಟ್ರೋಲ್ ಮಾಡೋದಕ್ಕೆ.
ಕಂಟ್ರೋಲ್.
ಇದಕ್ಕೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಇವತ್ತಿನ ಬಿಜೆಪಿ ಸರ್ಕಾರ ಆಗ್ಬೋದು, ಯಾವುದೇ ಸರ್ಕಾರ ಆಗ್ಬೋದು, ಇವನೇ ಮಾಡ್ತಾ ಇರೋದು.